ಈಗ ಇಡೀ ದೇಶದ ಚಿತ್ತ ದೆಹಲಿ ಎಲೆಕ್ಷನ್ ಅತ್ತ ನೆಟ್ಟಿದೆ. ರಾಷ್ಟ್ರ ರಾಜಧಾನಿ ಗದ್ದುಗೆ ಯಾರು ಹಿಡಿತಾರೆ ಅನ್ನೋ ಬಗ್ಗೆ ಇಡೀ ದೇಶದಲ್ಲಿ ಚರ್ಚೆ ನಡೀತಾ ಇದೆ. ಕೇಜ್ರಿವಾಲ್ಗೆ ಹ್ಯಾಟ್ರಿಕ್ ಗೆಲುವು ಸಿಗುತ್ತಾ, ರಾಷ್ಟ್ರ ರಾಜಧಾನಿ ಮೋದಿ ಪಾಲಾಗುತ್ತಾ, ಕಾಂಗ್ರೆಸ್ಗೆ ಡೆಲ್ಲಿ ಗದ್ದುಗೆ ಸಿಗುತ್ತಾ ಅನ್ನೋ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ಹೀಗಾಗಿ ರಾಷ್ಟ್ರ ರಾಜಧಾನಿ ಚುನಾವಣಾ ಫಲಿತಾಂಶ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಈಗಾಗಲೇ ಸಾಕಷ್ಟು ಸಮೀಕ್ಷೆಗಳು ನಡೆದಿದ್ದು, ಸಾಕಷ್ಟು ಲೆಕ್ಕಾಚಾರಗಳು ಇದರ ಮೇಲೆ ನಡೀತಾ ಇದೆ. ಹಾಗಿದ್ರೆ ಸಮೀಕ್ಷೆಗಳು ಏನು ಹೇಳ್ತಾ ಇವೆ, ಡೆಲ್ಲಿಯಲ್ಲಿ ಯಾರಿಗೆ ಗೆಲುವು ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾನು ಕೊಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ದೆಹಲಿ ಚುನಾವಣೆಯಲ್ಲಿ ಆಪ್, ಬಿಜೆಪಿ, ಕಾಂಗ್ರೆಸ್ ನೇರ ಎದುರಾಳಿಗಳು. ಎರಡ್ ಸಾವಿರದ ಹದಿನೈದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗೆದ್ದ ಆಪ್ ಮೂರನೇ ಬಾರಿಗೆ ಗೆಲ್ಲುವ ಮೂಲಕ ಹ್ಯಾಟ್ರಿಕ್ ಬಾರಿಸೋಕೆ ತುದಿಗಾಲಲ್ಲಿ ನಿಂತಿದೆ. ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್ ರಾಷ್ಟ್ರ ರಾಜಧಾನಿಯ ಅಧಿಕಾರ ಹಿಡಿಯುವ ತವಕದಲ್ಲಿವೆ. ಹಾಗಿದ್ರೆ ಸಿ ವೋಟರ್ ನಡೆಸಿದ ಸಮೀಕ್ಷೆಯಲ್ಲಿ ಯಾವ ಪಕ್ಷ ಗೆಲುವಿನ ಹಾದಿಯಲ್ಲಿ ಇದೆ ಅನ್ನೋದನ್ನ ನೋಡೋದಾದ್ರೆ, ಮತ್ತೆ ಅಧಿಕಾರ ಹಿಡಿಯಲಿದೆ ಆಪ್. ದೆಹಲಿ ವಿಧಾನಸಭಾ ಚುನಾವಣಾ ಕುರಿತು ಸಿ ವೋಟರ್ ನಡೆಸಿದ ಸಮೀಕ್ಷೆಯ ಪ್ರಕಾರ ಆಪ್ ಪುನಃ ರಾಜ್ಯದಲ್ಲಿ ಅಂದರೆ ದೆಹಲಿಯಲ್ಲಿ ಅಧಿಕಾರವನ್ನು ಹಿಡಿಯಲಿದೆ. ಪಕ್ಷ ಶೇಕಡ ಐವತ್ತೊಂದರಷ್ಟು ಮತಗಳನ್ನ ಪಡೆಯುವ ಮೂಲಕ ಕ್ಲೀನ್ ಸ್ವೀಪ್ ಮಾಡಲಿದೆ ಅಂತ ಸಮೀಕ್ಷೆ ಅಂದಾಜಿಸಿದೆ. ಈ ವರದಿಯಲ್ಲಿ ಜನ ಏನ್ ಹೇಳಿದ್ದಾರಂದ್ರೆ, ರಾಜ್ಯದಲ್ಲಿ ಸರ್ಕಾರ ಬದಲಾಗಬಾರದು, ಆಪೇ ಅಧಿಕಾರ ಮುಂದುವರಿಸಬೇಕು ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನ್ಯೂಸ್ ತಕ್ಗೆ ನೀಡಿರುವ ಸಂದರ್ಶನವೊಂದರಲ್ಲಿ ಸಿ ವೋಟರ್ ಸಂಸ್ಥಾಪಕ ಯಶವಂತ್ ದೇಶ್ಮುಖ್ ಅವರು ಹೇಳಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೂರು ಜನರಲ್ಲಿ ಎಂಬತ್ತು ಮಹಿಳೆಯರು ಆಪ್ಗೆ ಮತವನ್ನು ಹಾಕಿದ್ರು. ಈ ಬಾರಿಯ ಚುನಾವಣೆಯಲ್ಲಿಯೂ ಅವರ ಪಕ್ಷವನ್ನ ಬೆಂಬಲಿಸುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಪಕ್ಷಕ್ಕೆ ಮಹಿಳೆಯರ ಬೆಂಬಲ ಹೆಚ್ಚಾಗಿ ಸಿಗಲಿದೆ ಅಂತ ಅಂದಾಜಿಸಲಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನೂರು ಜನರಲ್ಲಿ ಅರವತ್ತೈದು ಮಹಿಳೆಯರು ಬಿಜೆಪಿಯನ್ನ ಬೆಂಬಲಿಸಿದರು. ಇವರು ಈ ಬಾರಿಯ ದೆಹಲಿಯ ಚುನಾವಣೆಯಲ್ಲೂ ಬಿಜೆಪಿಗೆ ಬೆಂಬಲ ಕೊಡ್ತಾರೆ. ಶೇಕಡ ಇಪ್ಪತ್ತೈದರು, ಇದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಜನ ಏನಿದ್ದಾರೆ ಅವರು ತಮ್ಮ ಮತವನ್ನ ಬದಲಾವಣೆ ಮಾಡುವ ನಿರೀಕ್ಷೆ ಇದೆ ಅಂತ ಅಂದಾಜಿಸಲಾಗಿದೆ. ಅವರು ಯಾರಿಗೆ ಬೇಕಾದ್ರೆ ಈ ಒಂದು ಮೂರು ಪಕ್ಷಗಳಲ್ಲಿ ಯಾರಿಗೆ ಬೇಕಾದ್ರೂ ಈ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಏನಿದ್ದಾರೆ ಅವರು ವೋಟ್ ಹಾಕ್ಬೋದು. ಇನ್ನು ಚುನಾವಣೆ ಕಾಂಗ್ರೆಸ್ ಅನ್ನ ಬೆಂಬಲಿಸಿದ ಮಹಿಳಾ ಮತದಾರರು ಏನಿದ್ದಾರೆ ಈ ಬಾರಿ ಆಪ್ಗೆ ಬೆಂಬಲಿಸುವ ನಿರೀಕ್ಷೆ ಇದೆ. ಕಳೆದ ಟೈಮು ಏನು ಕಾಂಗ್ರೆಸ್ಗೆ ಬೆಂಬಲಿಸಿದ್ರು ಅವರೆಲ್ಲ ಈ ಸರಿ ಆಪ್ ಕಡೆ ತಿರುಗುವ ನಿರೀಕ್ಷೆ ಇದೆ. ಹತ್ತು ವರ್ಷದ ಆಡಳಿತದಲ್ಲಿ ವಿವಿಧ ಯೋಜನೆ ಜಾರಿಗೊಳಿಸುವಲ್ಲಿ ಆಪ್ ಉತ್ತಮ ಕೆಲಸವನ್ನ ಮಾಡಿದ್ದು, ಇದು ಚುನಾವಣೆಯಲ್ಲಿ ಸಹಕಾರಿ ಆಗಲಿದೆ ಅಂತ ಹೇಳಿ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ಪ್ರಣಾಳಿಕೆಯನ್ನ ಘೋಷಿಸಲಾದ ಗ್ಯಾರಂಟಿಗಳನ್ನ ಆಪ್ ಸರ್ಕಾರ ಸರಿಯಾಗಿ ಜನರಿಗೆ ತಲುಪಿಸಿದೆ. ಇದೇ ಕಾರಣಕ್ಕೆ ಅದು ಮತ್ತೆ ಅಧಿಕಾರಕ್ಕೆ ಬರ್ಬೋದು, ಮೂರನೇ ಬಾರಿಗೆ ಆಪ್ ಅಧಿಕಾರಕ್ಕೆ ಬರ್ಬೋದು ಅಂತ ಈ ಒಂದು ಸಮೀಕ್ಷೆ ಹೇಳುತ್ತೆ. ಇನ್ನು ದೆಹಲಿ ಚುನಾವಣೆ ಕುರಿತು National Confederation of Dalit Adivasi Organisation ನಡೆಸಿದ ಸಮೀಕ್ಷೆಯು ಫಲಿತಾಂಶ ಹೊರಬಂದಿದೆ. ಆಪ್ ಮೂವತ್ತೈದು, ಬಿಜೆಪಿ ಇಪ್ಪತ್ತೆಂಟು ಮತ್ತು ಕಾಂಗ್ರೆಸ್ ಏಳು ಸೀಟುಗಳಲ್ಲಿ ಜಯಗಳಿಸಲಿದೆ ಎಂದು ಅಂದಾಜಿಸಲಾಗಿದೆ. ಈ ಸಮೀಕ್ಷೆಯಲ್ಲಿ ಆರು ಸಾವಿರದ ಇನ್ನೂರ ಐವತ್ತಾರು ಜನರು ಪಾಲ್ಗೊಂಡಿದ್ದರಂತೆ. ಇದರಲ್ಲಿ ಎರಡು ಸಾವಿರದ ಐನೂರ ಎಪ್ಪತ್ನಾಲ್ಕು ಮಹಿಳೆಯರಿದ್ದರು. ಶೇಕಡ ನಲವತ್ನಾಲ್ಕರಷ್ಟು ದಲಿತರು ಆಪ್ಗೆ ಶೇಕಡ ಮೂವತ್ತೆರಡರಷ್ಟು ಜನರು, ಬಿಜೆಪಿಗೆ ಶೇಕಡ ಇಪ್ಪತ್ತೊಂದರಷ್ಟು ಜನರು ಕಾಂಗ್ರೆಸ್ಗೆ ಬೆಂಬಲಿಸಿದ್ದಾರೆ ಅಂತ ಹೇಳಿ ಅಂದಾಜಿಸಲಾಗಿದೆ. ಮುಖ್ಯವಾಗಿ ದಲಿತರು ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟಕ್ಕಿಂತ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟಕ್ಕೆ ಬೆಂಬಲಿಸಿದ್ದಾರೆ ಎಂದು ಸಮೀಕ್ಷೆ ಹೇಳಿದೆ. ಬಹುತೇಕ ಎಲ್ಲಾ ಸಮೀಕ್ಷೆಗಳು ಆಮ್ ಆದ್ಮಿ ಪಾರ್ಟಿಯೇ ಅಧಿಕಾರ ಉಳಿಸಿಕೊಳ್ಳುವುದು ನಿಶ್ಚಿತ ಅಂತ ಹೇಳಿವೆ. ಆದರೆ ಬಿಜೆಪಿ ತನ್ನ ಶಕ್ತಿಯನ್ನ ರಾಷ್ಟ್ರ ರಾಜಧಾನಿಯಲ್ಲಿ ಗಣನೀಯವಾಗಿ ಹೆಚ್ಚಿಸಿಕೊಳ್ಳಲಿದೆ ಎನ್ನುವ ಸಮೀಕ್ಷೆ ಕೂಡ ವರದಿ ಬಂದಿದೆ. ಅಂದರೆ ಇಷ್ಟು ಈ ಹಿಂದೇನಿತ್ತು ಅದಕ್ಕಿಂತ ಹೆಚ್ಚು ಸೀಟ್ಗಳನ್ನು, ಕಳೆದ ಬಾರಿ ಏನು ಎಂಟು ಸೀಟನ್ನು ಬಿಜೆಪಿ ಏನು ಡೆಲ್ಲಿಯಲ್ಲಿ ತಗೊಂಡಿತ್ತು, ಅದಕ್ಕಿಂತ ಹೆಚ್ಚು ಸೀಟ್ಗಳನ್ನು ಈ ಬಾರಿ ಪಡೆಯುತ್ತೆ. ಡೇ ಬೈ ಡೇ ಏನು ದೆಹಲಿಯಲ್ಲಿ ಬಿಜೆಪಿ ಇಂಪ್ರೊವೈಸ್ ಆಗುತ್ತೆ ಅಂತ ಹೇಳಿ ಈ ಒಂದು ಸಮೀಕ್ಷೆಗಳು ಹೇಳಿವೆ. ಕೇಜ್ರಿವಾಲ್ಗೆ ಅಣ್ಣಾ ಹಜಾರೆ ಟೀಕೆ. ಇನ್ನು ಆಮ್ ಆದ್ಮಿ ಪಕ್ಷ ರಾಷ್ಟ್ರೀಯ ಸಂಚಾಲಕ ಹಾಗೂ ದೆಹಲಿಯ ಮಾಜಿ ಮುಖ್ಯಮಂತ್ರಿಯಾದ ಅರವಿಂದ್ ಕೇಜ್ರಿವಾಲ್ ವಿರುದ್ಧದ ಭ್ರಷ್ಟಾಚಾರ ಆರೋಪದ ಕುರಿತು ಸಾಮಾಜಿಕ ಕಾರ್ಯಕರ್ತ ಅಣ್ಣಾ ಹಜಾರೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ನನ್ನ ಸಲಹೆಗಳನ್ನ ಮರೆತು ಹಣದ ಹಿಂದೆ ಓಡ್ತಾ ಇದ್ದಾರೆ ಕೇಜ್ರಿವಾಲ್ ಅಂತ ಅವರು ಹೇಳಿದ್ದಾರೆ. ಈಗ ಕೇಜ್ರಿವಾಲ್ಗೆ ಯಾವ ಸಲಹೆಯನ್ನ ನೀಡಲಿದ್ದೀರಿ ಎಂಬ ಪ್ರಶ್ನೆಗೆ ಹಜಾರೆ ಅವರು, ಆರಂಭಿಕ ದಿನಗಳಲ್ಲಿ ನಾನು ಅವರಿಗೆ ನೀಡಿದ ಬೋಧನೆಗಳನ್ನ ಅವರಿಗೆ ನೆನಪಿಸಲು ಬಯಸುತ್ತೇನೆ ಅಂತ ಅವರು ಹೇಳಿದರು. ಅವರು ಸ್ವಯಂ ಸೇವಕರಾಗಿ ನನ್ನೊಂದಿಗಿದ್ರು. ಜೀವನದಲ್ಲಿ ನಿಮ್ಮ ನಡವಳಿಕೆ ಮತ್ತು ದೃಷ್ಟಿಕೋನಗಳನ್ನು ಯಾವಾಗಲೂ ಸ್ವಚ್ಛವಾಗಿಸಿಕೊಳ್ಳಿ ಎಂದು ನಾನು ಯಾವಾಗಲೂ ಅವರಿಗೆ ಹೇಳ್ತಾ ಇದ್ದೆ. ನಿಮ್ಮ ಜೀವನವನ್ನ ನಿರ್ಮಲವಾಗಿಸಿಕೊಳ್ಳಿ ಮತ್ತು ತ್ಯಾಗ ಮಾಡುವುದನ್ನು ಕಲೀರಿ ಅಂತ, ಮತ್ತು ಯಾವಾಗಲೂ ಸತ್ಯದ ಹಾದಿಯಲ್ಲಿ ನಡೀರಿ. ಆದರೆ ಅವರ ಮನಸ್ಸಿನಲ್ಲಿ ಹಣವಿತ್ತು. ನಾನು ಏನು ಸತ್ಯದ ಹಾದಿಯಲ್ಲಿ ನಡಿಯ ನಡೀರಿ ಅಂತ ಹೇಳಿದ್ದೆ, ಆದರೆ ಅವರ ಮನಸ್ಸಲ್ಲಿ ಇದ್ದಿದ್ದು ಹಣ ಅಂತ ಹೇಳಿ ಏನು ಅಣ್ಣಾ ಹಜಾರೆ ಅವರು ಕೇಜ್ರಿವಾಲ್ ಮೇಲೆ ಆರೋಪವನ್ನ ಮಾಡಿದ್ದಾರೆ. ಈ ಎಲ್ಲೋ ಈ ಒಂದು ಮಾತು ಏನಿದೆ, ಅಣ್ಣಾ ಹಜಾರೆ ಕೇಜ್ರಿವಾಲ್ ಮೇಲೆ ಆಡಿದ ಒಂದು ಮಾತು ಎಲ್ಲೋ ಒಂದಿಷ್ಟು ಓಟ್ಗಳನ್ನು ಡಿವೈಡ್ ಮಾಡುತ್ತಾ, ಕೇಜ್ರಿವಾಲ್ಗೆ ಬರ್ತಕ್ಕಂಥ ಓಟ್ಗಳು ಎಲ್ಲೋ ಬೇರೆ ಪಕ್ಷಕ್ಕೆ ಹಾಕುವಂತೆ ಮನರ ಜನರ ಮನಸ್ಸು ಎಲ್ಲಾದರೂ ಇದಾಗುತ್ತಾ, ಚೇಂಜ್ ಆಗುತ್ತಾ ಅನ್ನೋದು ಕೂಡ ಇದು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಅಣ್ಣಾ ಹಜಾರೆ ಏನು ಈ ಒಂದು ಆರೋಪ ಮಾಡಿದ್ದಾರೆ ಕೇಜ್ರಿವಾಲ್, ಇದರಿಂದ ವೋಟ್ ಚೇಂಜ್ ಆಗಬಹುದು ಅನ್ನೋ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಕಾಂಗ್ರೆಸ್ಗೆ ಮತ ಹಾಕದಂತೆ ಕೇಜ್ರಿವಾಲ್ ಎಚ್ಚರಿಕೆ. ಇದರ ನಡುವೆ ಆಮ್ ಆದ್ಮಿ ಪಾರ್ಟಿಯು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕದಂತೆ ಎಚ್ಚರಿಕೆ ಸಂದೇಶವೊಂದನ್ನ ದೆಹಲಿಯ ಮತದಾರರಿಗೆ ಕೊಟ್ಟಿದೆ. ಇದು ಆಪ್ ಹಾಗೂ ಕಾಂಗ್ರೆಸ್ ನಡುವೆ ವಾಕ್ಸಮರಕ್ಕೆ ಕಾರಣವಾಗಿದೆ. ಆಪ್ ರಾಷ್ಟ್ರೀಯ ಸಂಚಾಲಕ ಹಾಗೂ ದೆಹಲಿಯ ಮಾಜಿ ಮುಖ್ಯಮಂತ್ರಿಯಾದ ಅರವಿಂದ್ ಕೇಜ್ರಿವಾಲ್ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಂತೆ ಕುತಂತ್ರಿ ಅಂತ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ ನಡೆಸಿದ್ರು. ನೀವು ಕಾಂಗ್ರೆಸ್ಗೆ ಮತ ಚಲಾಯಿಸಿದ್ರೆ ಅದರ ನೇರ ಲಾಭವಾಗುವುದು ಬಿಜೆಪಿಗೆ ಎಂದು ಈಗ ಅರವಿಂದ್ ಕೇಜ್ರಿವಾಲ್ ಕೇಜ್ರಿವಾಲ್ ಅವರು ಹೇಳಿದ್ದಾರೆ. ಈ ಚುನಾವಣೆಯಲ್ಲಿ ನೀವೇನಾದರೂ ಕಾಂಗ್ರೆಸ್ಗೆ ಮತ ಚಲಾಯಿಸಿದ್ರೆ ಅದರ ನೇರ ಲಾಭ ಬಿಜೆಪಿಗೆ ಆಗಲಿದೆ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಬೆಂಬಲಿಗರನ್ನ ಉದ್ದೇಶಿಸಿ ಮಾತನಾಡಿರುವ ಅವರು, ಆ ಹಳೆಯ ಪಕ್ಷಕ್ಕೆ ನೀವು ಮತ ಹಾಕಿದ್ರೆ ಅದರ ಎಲ್ಲ ಲಾಭ ಬಿಜೆಪಿಗೆ ಸೇರಲಿದೆ. ದೆಹಲಿಯಲ್ಲಿ ಜಾರಿ ಮಾಡಲಾಗಿರುವ ವಿಶೇಷ ಕಲ್ಯಾಣ ಯೋಜನೆಗಳು ಮುಂದುವರಿಯಲೇಬೇಕು ಎನ್ನುವ ಆಸೆ ನಿಮಗೆ ಇದ್ರೆ ನೀವು ತಪ್ಪದೇ ಆಪ್ಗೆ ಮತ ಚಲಾಯಿಸಿ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಹೇಳಿದ್ದಾರೆ. ದೆಹಲಿಯಲ್ಲಿ ಕಾಂಗ್ರೆಸ್ಗೆ ಯಾವುದೇ ಉಳಿಗಾಲವಿಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಕಾಂಗ್ರೆಸ್ ಗೆಲ್ಲಬೇಕು ಎಂದು ಪ್ರಯತ್ನಿಸುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ನಾಯಕರು ಕಾಂಗ್ರೆಸ್ ಸೋಲಬೇಕು ಅಂತ ಕೆಲಸ ಮಾಡ್ತಿದ್ದಾರೆ ಎಂದು ಅವರು ವ್ಯಂಗ್ಯವಾಡಿದ್ದಾರೆ. ಮುಂದುವರೆದು ದೆಹಲಿಯಲ್ಲಿ ಆ ಪಕ್ಷವನ್ನು ಸೋಲಿಸುವುದಕ್ಕೆ ಬೇಕಾದ ಎಲ್ಲ ಕೆಲಸಗಳನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇದಕ್ಕಾಗಿ ಕಾಂಗ್ರೆಸ್ ಪಕ್ಷವು ಬಿಜೆಪಿಯೊಂದಿಗೆ ಕೆಲಸ ಮಾಡ್ತಿದೆ ಎಂದು ಅವರು ದೂರಿದ್ದಾರೆ.
ಸೌಲಭ್ಯ ನಿಲ್ಲಲಿದೆ ಎಚ್ಚರಿಕೆ ಎಂದ ಆಪ್. ಇನ್ನು ದೆಹಲಿಯಲ್ಲಿ ಆಪ್ ಪಕ್ಷವನ್ನ ಹೊರತುಪಡಿಸಿ ಕಾಂಗ್ರೆಸ್ ಇಲ್ಲವೇ ಬಿಜೆಪಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಸೌಲಭ್ಯಗಳು ನಿಲ್ಲಲಿದೆ ಎಂದು ಅರವಿಂದ್ ಕೇಜ್ರಿವಾಲ್ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದೊಮ್ಮೆ ನೀವು ಕಾಂಗ್ರೆಸ್ಗೆ ಮತ ಹಾಕಿದರೆ ಅದರ ನೇರ ಲಾಭ ಬಿಜೆಪಿಗೆ ಆಗಲಿದೆ. ಮುಂದೆ ಬಿಜೆಪಿ ಅಧಿಕಾರಕ್ಕೆ ಬಂದರೆ ನಿಮಗೆ ಆಪ್ ಸರ್ಕಾರದಿಂದ ಸಿಗುತ್ತಿರುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ನಿಲ್ಲಿಸಲಾಗುತ್ತದೆ. ನೀವು ಪ್ರತಿ ತಿಂಗಳು ಕನಿಷ್ಠ ಮೊತ್ತವನ್ನು ಉಳಿಸಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಹೇಳಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆಯಿಂದ ಕಾಂಗ್ರೆಸ್ಗೆ ಲಾಭವಾಗುತ್ತಾ? ದೆಹಲಿ ಚುನಾವಣೆ ಹತ್ತಿರವಾಗಿರುವಾಗಲೇ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದ ಕುರಿತಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಹೇಳಿಕೆಯನ್ನ ನೀಡಿದ್ರು. ಅದು ಬಹಳ ಟೀಕೆಗೆ ಒಳಗಾಗ್ತಾ ಇದೆ. ಬಿಜೆಪಿ ನಾಯಕರು ಸೇರಿದಂತೆ ಹಿಂದೂ ಪರ ಸಂಘಟನೆಗಳು ಇದರ ವಿರೋಧ ವ್ಯಕ್ತಪಡಿಸ್ತಾ ಇದ್ದು, ಈ ಹೇಳಿಕೆಯನ್ನ ದೆಹಲಿ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಅನ್ಯ ಧರ್ಮದವರನ್ನ ಮೆಚ್ಚಿಸುವ ಸಲುವಾಗಿ ಹೇಳಿದ್ರ ಎಂಬ ಪ್ರಶ್ನೆಗಳು ವ್ಯಕ್ತವಾಗ್ತಾ ಇದೆ. ಇದರಿಂದ ಕೆಲ ಓಟ್ಗಳು ಕೈತಪ್ಪಿ ಹೋದ್ರೆ ಇನ್ನೂ ಕೆಲ ಓಟ್ಗಳು ಈ ಕಾಂಗ್ರೆಸ್ಗೆ ಬರುತ್ತೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ದೆಹಲಿ ಎಲೆಕ್ಷನ್ನತ್ತ ಒಟ್ಟಾರೆ ಎಲ್ಲರ ಚಿತ್ತ ನೆಟ್ಟಿದೆ. ಆಪ್ ಈ ಬಾರಿ ಬಹುಮತ ಪಡೆದ್ರೆ ಹ್ಯಾಟ್ರಿಕ್ ಗೆಲುವು ಆಗುತ್ತೆ. ಜೈಲಿಗೆ ಹೋಗಿ ಬಂದ ಮೇಲೆ ಕೇಜ್ರಿವಾಲ್ ಅವರ ಇಮೇಜ್ ಸರಿಯಾಗಬಹುದು ಈ ಒಂದು ಎಲೆಕ್ಷನ್ ಇಂದ. ಬಿಜೆಪಿ ಕೂಡ ರಾಷ್ಟ್ರ ರಾಜಧಾನಿಯಲ್ಲಿ ಸರ್ಕಾರ ರಚಿಸೋಕೆ ಕಾಯ್ತಾ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಾರದೇ ಇದ್ರೂ ಒಂದಷ್ಟು ಸೀಟ್ಗಳನ್ನ ಪಡೆಯಬಹುದು ಅನ್ನೋ ಬಗ್ಗೆ ಕೂಡ ಚರ್ಚೆ ಆಗ್ತಿದೆ. ಫೆಬ್ರವರಿ ಐದಕ್ಕೆ ಮತದಾರ ಮೂರು ಪಕ್ಷಗಳ ಭವಿಷ್ಯವನ್ನ ಬರೆಯಲಿದ್ದು, ಫೆಬ್ರವರಿ ಎಂಟಕ್ಕೆ ಯಾರು ದೆಹಲಿ ಗದ್ದುಗೆ ಹಿಡಿತಾರೆ ಅನ್ನೋದು ಗೊತ್ತಾಗಲಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.